ಗಳೊಂದಿಗೆ ನಡೆಯಲಿದೆ ಅಂತ್ಯಕ್ರಿಯೆ. ಚಾಮುಂಡಿ ಬೆಟ್ಟದ ತಪ್ಪಲಿನ ಚಿರಶಾಂತಿ ಧಾಮದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಅಂತ್ಯಕ್ರಿಯೆ ನಡೆಯಲಿದೆ. ಬ್ರಾಹ್ಮಣ ಸಂಪ್ರದಾಯದಂತೆಯೇ ಇವರ ಅಂತಿಮ ವಿಧಿವಿಧಾನಗಳು ನೆರವೇರಲಿದೆ. ಅಂತಿಮ ವಿಧಿವಿಧಾನಗಳಲ್ಲಿ ಭಾಗಿಯಾಗಲಿದ್ದಾರೆ ಪ್ರಹ್ಲಾದ್ ಜೋಶಿ. ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಭಾಗಿಯಾಗ್ತಾ ಇರುವುದು ಪ್ರಹ್ಲಾದ್ ಜೋಶಿ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಕುವೆಂಪು ನಗರದ ನಿವಾಸಕ್ಕೆ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಗುತ್ತೆ. ನಿವಾಸದಲ್ಲಿ ಧಾರ್ಮಿಕ ಪೂಜಾ ವಿಧಿವಿಧಾನವನ್ನು ನೆರವೇರಿಸಲಾಗತ್ತೆ. ಸದ್ಯ ಆಸ್ಪತ್ರೆಯಲ್ಲಿಯೇ ಎಸ್ ಎಲ್ ಭೈರಪ್ಪನವರ ಪಾರ್ಥಿವ ಶರೀರವಿದೆ. ಹುಟ್ಟೂರು ಸಂತೇಶಿವರದಲ್ಲಿ ಅಸ್ಥಿ ವಿಸರ್ಜಿಸೋಕೆ ನಿರ್ಧರಿಸಲಾಗಿದೆ. ತಂದೆಯ ಅಂತಿಮ ಸಂಸ್ಕಾರ ನಡೆಸಲಿದ್ದಾರೆ ಇಬ್ಬರು ಮಕ್ಕಳು. ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು ಇವನ್ನೆಲ್ಲವನ್ನ ಓದಿ ಆ ಕಾದಂಬರಿಗೆ ಅಭಿಮಾನಿ ಆದವರು, ಅವರ ವ್ಯಕ್ತಿತ್ವಕ್ಕೆ ಅಭಿಮಾನಿ ಆದವರು ಅನೇಕ ಮಂದಿ. ಸಾಹಿತ್ಯ ಲೋಕಕ್ಕೆ ಇದೊಂದು ನಷ್ಟ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ತೊಂಬತ್ನಾಲ್ಕು ವರ್ಷಗಳಾಗಿತ್ತು. ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ರು. ನಿನ್ನೆ bengaluru ಇನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದೀಗ ಮೈಸೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹಾಸನ ಆದ್ರೂ ಕೂಡ ಅವರ ಜೀವನದ ಕೊನೆಯ ಹಂತಗಳನ್ನು, ಕೊನೆಯ ದಿನಗಳನ್ನು ಮೈಸೂರಿನಲ್ಲಿ ಕಳೆದಿದ್ರು. ಮೈಸೂರು ಅಂತಂದರೆ ಅವರಿಗೆ ಪ್ರೀತಿಯಂತೆ. ಸೊ ಆ ಕಾರಣಕ್ಕಾಗಿ ಮೈಸೂರಿನಲ್ಲಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಅವರ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ. ಅವರ ಹುಟ್ಟೂರಿನಲ್ಲಿ ಅಸ್ಥಿ ವಿಸರ್ಜನೆಯನ್ನು ಮಾಡೋದಕ್ಕೆ ತೀರ್ಮಾನಿಸಲಾಗಿದೆ. ಇವರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಲಂಡನ್ನಲ್ಲಿ ಇದ್ದರು. ಅವರ ಆಗಮನ ಆದ ನಂತರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ ಅನ್ನೋದನ್ನು ತಿಳಿಸಲಾಗಿತ್ತು. ಅವರ ಆಗಮನ ಮೈಸೂರಿಗೆ ಆಗಿದೆ. ಹಾಗಾಗಿ ಇವತ್ತು ಮೈಸೂರಿನಲ್ಲಿಯೇ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ. ಜ್ಞಾನಪೀಠ ಪ್ರಶಸ್ತಿ ಒಂದು ಸಿಕ್ಕಿಲ್ಲ ಅನ್ನೋದನ್ನು ಹೊರತುಪಡಿಸಿದರೆ ಎಲ್ಲ ಪ್ರಶಸ್ತಿಗಳನ್ನು ಪಡ್ಕೊಂಡವರು, ಎಲ್ಲದಕ್ಕೂ ಅರ್ಹತೆ ಯೋಗ್ಯತೆ ಇದ್ದವರು ಎಸ್ ಎಲ್ ಭೈರಪ್ಪನವರು. ಅವರ ಪ್ರತಿಯೊಂದು ಕಾದಂಬರಿಗಳು ಒಂದೊಂದು ಸಂದೇಶವನ್ನು ಈ ಸಮಾಜಕ್ಕೆ, ಇವಾಗಿನ ಯುವ ಜನತೆಗೆ, ಎಲ್ಲ ವಯಸ್ಕರಿಗೆ, ಎಲ್ಲ ಮನಸ್ಥಿತಿಯವರಿಗೆ ಹೇಳಿ ಮಾಡಿಸಿದಂಥ ಕಾದಂಬರಿ. ಯಾವುದೇ ಒಂದು ಕಾದಂಬರಿ ಓದಿದ್ರೂ ಅದರಿಂದ ನಾವು ತಿಳ್ಕೊಳ್ತಾ ಇದ್ದಿದ್ದೇ ಅಪಾರವಾದದ್ದು. ಮತ್ತಷ್ಟು ಓದಬೇಕು ಅನ್ನುವಂಥ ಉತ್ತೇಜನೆಯನ್ನು ನೀಡ್ತಾ ಇದ್ದಿದ್ದು ಆ ಕಾದಂಬರಿಗಳು. ಹಾಗಾಗಿ ಅವರನ್ನು ಇಷ್ಟಪಡ್ತಾ ಇದ್ದ, ಅವರ ಅಕ್ಷರವನ್ನು ಇಷ್ಟಪಡ್ತಾ ಇದ್ದ, ಸರಸ್ವತಿ ಪುತ್ರ ಅಂತ ಕರೆಸ್ಕೊಳ್ತಾ ಇದ್ರು, ಅಕ್ಷರ ಬ್ರಹ್ಮ ಅಂತ ಕರೆಸ್ಕೊಳ್ತಾ ಇದ್ರು. ಅವರ ಅಂತಿಮ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಅವರ ಅಭಿಮಾನಿಗಳು, ಅವರ ಕುಟುಂಬಸ್ಥರು, ಅವರ ಸ್ನೇಹಿತರು, ಆಪ್ತರು, ಗಣ್ಯಾತಿ ಗಣ್ಯರು, ರಾಜಕೀಯ ನಾಯಕರು, ಚಿಂತಕರು, ಸಾಹಿತಿಗಳು, ಸಿನಿಮಾ ಚಿತ್ರರಂಗದ ಕಲಾವಿದರು ಪ್ರತಿಯೊಬ್ಬರು ಕೂಡ ಆಗಮಿಸಿ ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ಅನೇಕರು ಈಗಾಗಲೇ ನುಡಿ ನಮನ ಸಲ್ಲಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು, ಹಾಗೆಯೇ ಪ್ರಧಾನಿ ನರೇಂದ್ರ ಮೋದಿ ಅವರು ಸೇರಿದಂತೆ ಅನೇಕರು ನುಡಿ ನಮನವನ್ನು ಸಲ್ಲಿಸಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ವತಿಯಿಂದ ಪ್ರಹ್ಲಾದ್ ಜೋಶಿಯವರು ಭಾಗಿಯಾಗಲಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ವಿಧಿವಿಧಾನವನ್ನು ಬ್ರಾಹ್ಮಣ ಸಂಪ್ರದಾಯದಂತೆಯೇ ನೆರವೇರಿಸಲಾಗುತ್ತದೆ. ಈಗ ಅವರ ನಿವಾಸ ಇತ್ತಲ್ಲ ಮೈಸೂರು, ಅಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಅನೇಕರು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಕೊನೆಯದಾಗಿ ಒಂದಷ್ಟು ಸಂಪ್ರದಾಯಗಳು ಬಾಕಿ ಇದೆ, ಪೂಜಾ ಕಾರ್ಯಗಳು ಅದೆಲ್ಲವನ್ನ ಮುಗಿಸಿದ ನಂತರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಭೈರಪ್ಪನವರ ಅಂತ್ಯಕ್ರಿಯೆ ನೆರವೇರಲಿದೆ. ಚಾಮುಂಡಿ ಬೆಟ್ಟದ ತಪ್ಪಲಿನ ಚಿರಶಾಂತಿ ಧಾಮದಲ್ಲಿ ಈ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನೋದನ್ನು ಅವರ ಕುಟುಂಬಸ್ಥರು ತಿಳಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ ವತಿಯಿಂದ ಯಾರು ಭಾಗಿಯಾಗ್ತಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಸಾಹಿತ್ಯ ಲೋಕಕ್ಕೆ ಅಪಾರವಾದಂಥ ಕೊಡುಗೆ ಕೊಟ್ಟವರು. ಇವರ ಅನೇಕ ಕಾದಂಬರಿಗಳು, ಗೃಹಭಂಗ ಆಗಿರ್ಬೋದು, ನಾಯಿ ನೆರಳು ಆಗಿರಬಹುದು, ಪ್ರತಿಯೊಂದು ಕಾದಂಬರಿಗಳು ಒಂದೊಂದು ಮೆಸೇಜ್ ಪಾಸ್ ಮಾಡಿದ್ರೂ ಕೆಲವು ಕಾದಂಬರಿಗಳು ಸಿನಿಮಾವೂ ಕೂಡ ಆಗಿದೆ. ಹಾಗಾಗಿ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಇವರ ಹೆಸರು ಮುಂಚೂಣಿಯಲ್ಲಿದೆ. ಮತದಾನ ಸೇರಿದಂತೆ ಅನೇಕ ಕಾದಂಬರಿಗಳು. ಸೊ ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಹೆಸರನ್ನು ಮಾಡಿದವರು, ಸಾಧನೆಯನ್ನು ಮಾಡಿದವರು, ಮಾರ್ಗದರ್ಶಕರಾಗಿ ನಿಂತವರು, ಹೊಸ ಚಿಂತನ ಮಂಥನಗಳಿಗೆ ಕಾರಣರಾದವರು. ಇವರಿಗೆ ಸರ್ಕಾರಿ ಗೌರವಗಳು ಸಲ್ಲಲೇಬೇಕು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಎಸ್ ನೋಡಿ, ಈಗಾಗಲೇ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅನೇಕರು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇವತ್ತು sl bhyrappa ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತದೆ. ಅಕ್ಷರ ಲೋಕದ ತತ್ವಜ್ಞಾನಿ, ಸರಸ್ವತಿ ಸಮ್ಮಾನ್ ಪುರಸ್ಕೃತ, ಪದ್ಮಭೂಷಣ ಅನ್ನುವಂಥ ಹೆಸರು ಬಿರುದುಗಳನ್ನು ಪಡ್ಕೊಂಡವರು. ಇವತ್ತು ಪಂಚಭೂತಗಳಲ್ಲಿ ಭೈರಪ್ಪನವರು ಲೀನರಾಗಿದ್ದಾರೆ, ಲೀನರಾಗಲಿದ್ದಾರೆ. ಕನ್ನಡ ಸಾಹಿತ್ಯ ಲೋಕದ ದೈತ್ಯ ಪ್ರತಿಭೆ, ಅಕ್ಷರ ಲೋಕದ ತತ್ವಜ್ಞಾನಿ ಅಂತಲೂ ಕೂಡ ಇವರನ್ನು ಕರೆಯಲಾಗ್ತಾ ಇತ್ತು. ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಭೈರಪ್ಪ ಅವರ ಮನೆಯಲ್ಲಿ ಅಂತಿಮ ವಿಧಿವಿಧಾನವನ್ನು ನಡೆಸ್ತಾರೆ. ನಂತರ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂಥ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಮೈಸೂರಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಅಂತಿಮ ದರ್ಶನಕ್ಕೆ ಮೈಸೂರಿನಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾರೆಲ್ಲ ದರ್ಶನ ಪಡ್ಕೊಂಡಿದ್ದಾರೆ, ಇನ್ನು ಯಾರೆಲ್ಲ ದರ್ಶನ ಪಡ್ಕೊಳ್ಳಲಿದ್ದಾರೆ, ಅಂತ್ಯ ಸಂಸ್ಕಾರ ಎಷ್ಟೊತ್ತಿಗೆ ನಡೆಯುತ್ತೆ, ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ?
ನೀತಿ, ಎಸ್ ಎಲ್ ಭೈರಪ್ಪನವರು ಏನು ನಿಧನರಾಗಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಅವರ ಪಾರ್ಥಿವ ಶರೀರ ಮೈಸೂರನ್ನು ತಲುಪಿತ್ತು. ನಿನ್ನೆ ಮೂರು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೂ ಕೂಡ ಅವರ ಅಭಿಮಾನಿಗಳು ಜೊತೆಗೆ ಮೈಸೂರು ಭಾಗದ ಜನ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ತದನಂತರ ಮೈಸೂರಿನ ಜೆ ಎಸ್ ಎಸ್ನ ಶವಾಗಾರದಲ್ಲಿರುವಂತಹ ಶೋ ಕೋಲ್ಡ್ ಸ್ಟೋರ್ ಸ್ಟೋರೇಜ್ನಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗಿತ್ತು. ಇದೀಗ ಸುಮಾರು ಎಂಟು ಮೂವತ್ತರ ವೇಳೆಗೆ ಅವರ ಮನೆ, ಅಂದರೆ ಮೈಸೂರಿನ ಕುವೆಂಪು ನಗರದಲ್ಲಿರುವಂತಹ ಅವರ ನಿವಾಸದ ಬಳಿಗೆ ಒಂದು ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ತಂದು ಇಲ್ಲಿಯ ಸ್ಥಳೀಯರಿರಬಹುದು, ಜೊತೆಗೆ ಇಲ್ಲಿ ಹೆಚ್ಚಿನದಾಗಿ ಕುವೆಂಪು ನಗರ ಅಂದ ತಕ್ಷಣ ಈ ಭಾಗದಲ್ಲಿ ಕುವೆಂಪು ನಗರ ಇರ್ಬೋದು, ಶಾರದಾದೇವಿ ನಗರ ಇರಬಹುದು, ಜೊತೆಗೆ ವಿವೇಕಾನಂದ ನಗರ ಇರ್ಬೋದು, ಈ ಭಾಗಗಳಲ್ಲಿ ಹೆಚ್ಚಿನದಾಗಿ ಓದುಗರೇ ಇರತಕ್ಕಂಥ ಒಂದು ಏರಿಯಾಗಳು ಅಂತಲೂ ಕೂಡ ಗುರುತಿಸಲಾಗಿದೆ. ಅಂದರೆ ಹೆಚ್ಚಿನ ಸಾಹಿತಿಗಳಿರ್ತಕ್ಕಂಥ ಒಂದು ಭಾಗ. ಹೀಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಅವರ ಅಭಿಮಾನಿಗಳು, ಓದುಗ ಅಭಿಮಾನಿಗಳು ಇವರೆಲ್ಲರೂ ಕೂಡ ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಮೈಸೂರಿನ ಕುವೆಂಪು ನಗರದ ಅವರ ನಿವಾಸದ ಬಳಿ ನಾವಿದ್ದೇವೆ. ಈಗ ಅವರ ಒಂದು ನಿವಾಸದ ಬಳಿ ಪೊಲೀಸರು ಇರ್ಬೋದು, ಇವರೆಲ್ಲರೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸುವ ಮುಖಾಂತರ ಇಲ್ಲಿ ಸೂಕ್ತವಾದಂತಹ ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಎಸ್ ಎಲ್ ಭೈರಪ್ಪನವರ ಒಂದು ಆ ನಿವಾಸ ಇದಾಗಿರ್ತಕ್ಕಂಥದ್ದು. ಸುಮಾರು.
ಮತ್ತೆ ಮತ್ತೆ ಬರ್ತದೆ.